M learner YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಸರ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹತ್ತನೇ ತರಗತಿಯ ಒಂದು ಸಿಲೆಬಸ್ಸನ್ನು ಕವರ್ ಮಾಡಿ ಅಂತ. ಹಾಗಾಗಿ ಹತ್ತನೇ ತರಗತಿಯಿಂದ ವಿಜ್ಞಾನದ ಒಂದು ಪಾಠ ಅನುವಂಶೀಯತೆ ಮತ್ತು ವಿಕಾಸ ಅಂತಕ್ಕಂಥ ಒಂದು ಪಾಠವನ್ನು ತಗೊಂಡ್ಬಂದಿದ್ದೀನಿ. ಇದು Karnataka T E T, G P S T R, P S T ಅಥವಾ ಎಚ್ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನೀವು ಒಂದನೇ ಪೇಪರ್ಗೆ ಪರಿಸರ ಅಧ್ಯಯನ ಅಂತ ಕೂಡ ಅಂದ್ಕೊಳ್ಬೋದು ಅಥವಾ ವಿಜ್ಞಾನ ಅಂತ ಕೂಡ ಕವರ್ ಮಾಡ್ಕೋಬೋದು. ಸಾಕಷ್ಟು ಜನ ಪತ್ರಿಕೆ ಒಂದರಲ್ಲಿ ನೀವೇನು ಅಟೆಂಡ್ ಮಾಡಿದ್ರಿ ಟಿ ಇ ಟಿಗೆ, ಈ ಒಂದು ಪ್ರಶ್ನೆಗಳ ಸ್ವರೂಪ ಅಪ್ ಟು ಟೆಂತ್ವರೆಗೂ ಇರುತ್ತೆ. ಕೇವಲ ಪರಿಸರ ಅಧ್ಯಯನ ಅಂದ ತಕ್ಷಣವೇ ಬರೀ ಐದನೇ ತರಗತಿವರೆಗೂ ಅಷ್ಟೇ ಕೇಳ್ತಾರೆ ಅಂತಲ್ಲ. ಸೊ ವಿಷಯದ ಒಂದು ಆಳ ಡೆಪ್ತ್ ತುಂಬಾ ಇರಬೇಕಾಗುತ್ತೆ. ಸಾಕಷ್ಟು ಜನ ಅದನ್ನು ಕೂಡ ಅಬ್ಸರ್ವ್ ಮಾಡಿರ್ತೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಈ ಪ್ರಶ್ನೆಗಳನ್ನು ಮಲ್ಟಿಪಲ್ ಚಾಯ್ಸ್ ಆಗಿ ನಾನು ತೊಗೊಂಬಂದಿದ್ದೀನಿ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನಿಮಗೆ ಓದಲಿಕ್ಕೆ ಈಸಿ ಆಗುತ್ತೆ ಅಂತಕ್ಕಂಥದ್ದು. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅನುವಂಶೀಯತೆಯ ತಂದೆ ಅಂದರೆ who is the father of genetics ಅಂತ ಹೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ಗಳನ್ನು ಕೂಡ ನೋಡ್ಬೋದು ನೀವು ಇಲ್ಲಿ ಸ್ಕ್ರೀನ್ ಮೇಲೆ. ಮೆಂಡಲೀವ್, ಗ್ರಿಗರ್ ಮೆಂಡಲ್ ಮತ್ತು ಲಮಾರ್ಕ್, ಚಾರ್ಲ್ಸ್ ಡಾರ್ವಿನ್ ಅಂತ ಕೊಟ್ಟಿದ್ದಾರೆ. ಸೊ ಅನುವಂಶೀಯತೆಯ ತಂದೆ ಅಂತ ಯಾರನ್ನ ಕರೀತಾರೆ? ಎಸ್, ಸರಿಯಾದ ಉತ್ತರ ಗ್ರಿಗರ್ ಮೆಂಡಲ್. ಅಂದರೆ ಅದರ ಬಗ್ಗೆ ವಿವರಣೆಯನ್ನು ಕೂಡ ನೋ ಸ್ವಲ್ಪ ಮಟ್ಟಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮೆಂಡಲ್ ಅಂತಕ್ಕಂಥವ್ರು ಬಟಾಣಿ ಸಸ್ಯ ಅಥವಾ ಪೀ ಪ್ಲಾಂಟ್ಸ್ ಮೇಲೆ ಪ್ರಯೋಗವನ್ನು ಮಾಡಿ ಅನುವಂಶೀಯತೆಯ ನಿಯಮಗಳನ್ನು ರೂಪಿಸಿದರು. ಯಾರು ಅನುವಂಶೀಯತೆಯ ನಿಯಮವನ್ನು ರೂಪಿಸಿದರು ಅಂದರೆ ನೀವು ಗ್ರಿಗರ್ ಮೆಂಡಲ್ ಅಂತ ಕೂಡ ನೀವು ಹೇಳಬೇಕು. ಅದಕ್ಕಾಗಿ ಅವರನ್ನು ಫಾದರ್ ಆಫ್ ಜೆನೆಟಿಕ್ಸ್ ಅಂತ ಹೇಳಿ ಕರೀತಾರೆ. Who is the father of genetics ಅಂದರೆ ಗ್ರಿಗರ್ ಮೆಂಡಲ್. ನೆಕ್ಸ್ಟ್, ಮೆಂಡಲ್ ತಾನು ಪ್ರಯೋಗ ಮಾಡಿದ ಸಸ್ಯ ಯಾವುದು? ಈಗ ನಾನು ಅಲ್ಲಿ ಹೇಳುವಾಗ ಹೇಳಿಬಿಟ್ಟೆ. ಸೊ ಪೀ ಪ್ಲಾಂಟ್ಸ್ ಅಥವಾ ಬಟಾಣಿ ಸಸ್ಯ. ಸರಿಯಾದ ಉತ್ತರ ಬಟಾಣಿ ಸಸ್ಯ. ಬಟಾಣಿ ಸಸ್ಯವು ಬೇಗ ಬೆಳೆಯುತ್ತದೆ, ವಿಭಿನ್ನ ಲಕ್ಷಣಗಳನ್ನು ತೋರಿಸುತ್ತದೆ ಮತ್ತು ಕ್ರಾಸಿಂಗ್ ಮಾಡಲಿಕ್ಕೆ ಸುಲಭ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಅವರು ಬಟಾಣಿ ಸಸ್ಯ ಅಥವಾ ಪೀ ಪ್ಲಾಂಟ್ಸನ್ನು ತಗೊಂಡಿದ್ರು. ಇನ್ನು ಏಕತಳಿ ಕ್ರಾಸಿಂಗ್ನಲ್ಲಿ ಎಫ್ ಟು ತಲೆಮಾರಿನಲ್ಲಿ ಕಂಡುಬರುವಂಥ ಅನುಪಾತ ಯಾವುದು? ಸೊ ಇದು ಜನ್ರೇಷನ್ ಬಗ್ಗೆ ಇದೆ. ಆ ಜನ್ರೇಷನಲ್ಲಿ ಯಾವ ಅನುಪಾತ ಕಂಡುಬರುತ್ತೆ ಎಫ್ ಟೂನಲ್ಲಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಮೂರು ಅನುಪಾತ ಒಂದು. ಒಂದು ಲಕ್ಷಣವನ್ನು ಗಮನಿಸಿದಾಗ ಪ್ರಾಬಲ್ಯ ಮತ್ತು ಮೆಲುಕು ಗುಣಗಳ ಅನುಪಾತ ಮೂರು ಅನುಪಾತ ಒಂದು ಆಗಿರುತ್ತದೆ ಅಂತಕ್ಕಂಥ ತ್ರೀ ಇಷ್ಟು ಒನ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಅನುಪಾತದ ಬಗ್ಗೆ ನೀವು ಕ್ಲಿಯರಾಗಿ ಓದಬೇಕಂದ್ರೆ ಒಂದಷ್ಟು ಥಿಯರಿ ಕಾನ್ಸೆಪ್ಟನ್ನು ಸೊ ವಿಡಿಯೋದ ಕೊನೆಯಲ್ಲಿ ಅಥವಾ ನೆಕ್ಸ್ಟ್ ಪಾರ್ಟಲ್ಲಿ ನಾನು ಅದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಅಂದರೆ ಅವಾಗ ನಿಮಗೆ ಆ ಅನುಪಾತ ಅಂದ್ರೇನು, ತಲೆಮಾರು ಅಂದ್ರೇನು, ಹೇಗೆ ಬರುತ್ತೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈ ಪ್ರಶ್ನೆ ನೋಡಿ, capital T T double T into ಮತ್ತು T T small T crossing ಮಾಡಿದಾಗ, ಅವೆರಡು ಸಸ್ಯಗಳನ್ನು ಕ್ರಾಸಿಂಗ್ ಮಾಡಿದಾಗ ಎಫ್ ಟು ತಲೆಮಾರಿನ ಅನುಪಾತ ಯಾವುದಾಗಿರುತ್ತೆ ಅಂತ. ಅಂದರೆ ಟಿ ಟಿ ಅಂದರೆ ಟಾಲ್ ಅಂತ, ಕ್ಯಾಪಿಟಲ್ ಟಿ ಇದ್ದರೆ ಟಾಲ್ ಪ್ಲಾಂಟ್ಸು, ಅಂದರೆ ದೊಡ್ಡ ಒಂದು ಉದ್ದ ಇರ್ತಕ್ಕಂತಹ ಒಂದು ಸಸ್ಯದ ಸಸ್ಯಗಳನ್ನು ಡ್ವಾರ್ಫ್ ಪ್ಲಾಂಟ್, ಗಿಡ್ಡ ಇರತಕ್ಕಂಥ ಸಸ್ಯಗಳಿಗೆ ಕ್ರಾಸಿಂಗ್ ಮಾಡಿದಾಗ ಅವು ಏನಾಗುತ್ತೆ, ರೇಷು ಯಾವ ರೀತಿ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಅದು ಬಂದು ಒಂದು ಅನುಪಾತ ಒಂದು, ಅಂದರೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಆಗಿ ಟಾಲ್ ಆಗಿ ಕಾಣಿಸುತ್ತದೆ ಅಂಥೇಳಿ ನಾವಿಲ್ಲಿ ಒಂದು ಅಂಶವನ್ನು ಗಮನಿಸ್ಬೋದು. ಅಂದರೆ ತಲೆಮಾರಿನಲ್ಲಿ ಒಂದು ಟಾಲ್ ಇರುತ್ತೆ, ಒಂದು ಡಾರ್ಫ್ ಇರೋವಂಥ ಒಂದು ಅನುಪಾತ. ಅಂದರೆ ಉದ್ದ ಇರೋರು ಒಂದು ಆದರೆ ಇನ್ನೊಂದು ಡ್ವಾರ್ಫ್ ಅಥವಾ ಕುಳ್ಳ ಇರ್ತಕ್ಕಂಥ ಸಸಿ ಒಂದು ಬರುತ್ತೆ ಅನ್ನೋ ಒಂದು ಅಂಶವನ್ನು ಒನ್ ಇಷ್ಟು ಒನ್ ಅಂತ ನಾವು ಹೇಳ್ತೀವಿ ಅಷ್ಟೇ. ಇನ್ನು ಪೋಷಕರಿಂದ ಸಂತತಿಗೆ, ಓಕೆ, ಅಂದರೆ the transfer of characteristics from parents to offspring is called. ಅಂದರೆ ಪೋಷಕರಿಂದ ಅದರ ಸಂತಾನಗಳಿಗೆ, ಸಂತತಿಗಳಿಗೆ ಗುಣಲಕ್ಷಣಗಳು ಹಸ್ತಾಂತರವಾಗುವಿಕೆಯನ್ನು ಏನಂತ ಕರೀತಾರೆ? ಡಿ ಎನ್ ಎ ಪ್ರಕ್ರಿಯೆ, ಉತ್ಕ್ರಾಂತಿ, ಸಂಕರಣ ಅಥವಾ ಅನುವಂಶೀಯತೆ. ಎಸ್, ಈ ಪಾಠ ಇರೋದೇ ಅದರ ಮೇಲೆ ಅನುವಂಶೀಯತೆ ಅಥವಾ ಹೆರಿಡಿಟಿ ಅಂತ ಕರೀತಾರೆ. ಪೋಷಕರ ಗುಣಗಳು ಆ ಒಂದು ಮಗುವಿಗೆ ಅಥವಾ ಮಕ್ಕಳಿಗೆ ಸಾಕ್ತಕ್ಕಂಥದ್ದಕ್ಕೆ ನಾವು ಅನುವಂಶೀಯತೆ ಅಂತ ಕರೀತಾರೆ. ಈಗ ಸಾಕಷ್ಟು ಜನ ಮಕ್ಕಳು ಕೂದಲಾಗಿರ್ಬೋದು, ಮಕ್ಕಳ ಬಣ್ಣ ಆಗಿರ್ಬೋದು, ಎತ್ತರ ಆಗಿರ್ಬೋದು ಅಥವಾ ಇತ್ಯಾದಿ ಅಂಶಗಳೆಲ್ಲವೂ ಕೂಡ ತಂದೆ ತಾಯಿಯನ್ನು ಅದು ಡಿಪೆಂಡ್ ಆಗಿರುತ್ತೆ. ಇನ್ನು ಮನುಷ್ಯರಲ್ಲಿ ಗಂಡು ಲಿಂಗವನ್ನು ನಿರ್ಧರಿಸುವ ಕ್ರೋಮೋಸೋಮ್ ಯಾವುದು? Which chromosome determines the male sex in human ಅಂತ ಕೇಳಿದರೆ X X, X Y, Y Y, X X Y. So ಯಾವುದು ಗಂಡು ಲಿಂಗವನ್ನು ನಿರ್ಧರಿಸುವಂಥ ಕ್ರೋಮೋಸೋಮು? X Y chromosome. ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರುತ್ತದೆ, ಪುರುಷರಲ್ಲಿ ಎಕ್ಸ್ ವೈ ಕ್ರೋಮೋಸೋಮ್ ಇರುತ್ತೆ. ಆ ವೈ ಕ್ರೋಮೋಸೋಮ್ ಇರುವುದರಿಂದ ಮಗುವಿಗೆ ಗಂಡು ಲಿಂಗ ಅಂದರೆ ಲಿಂಗ ಗಂಡು ಆಗ್ತಕ್ಕಂತಹ ಒಂದು ಸಂಭವ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಟಿ ಟಿ ಗಂಡು ಸಸ್ಯ, ಟಿ ಸ್ಮಾಲ್ ಟಿ ಹೆಣ್ಣು ಸಸ್ಯದೊಂದಿಗೆ ಕ್ರಾಸ್ ಮಾಡಿದಾಗ ಎಫ್ ಒನ್ ತಲೆಮಾರಿನ ಅನುಪಾತ ಯಾವುದು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಎರಡು ಟಾಲು, ಎರಡು ಡಾರ್ಫು, ಮೂರು ಟಾಲು, ಒಂದು ಡಾರ್ಫು, ಆಲ್ ಟಾಲು ಅಥವಾ ಒಂದು ಟಾಲು ಒಂದು ಡಾರ್ಫು. ಸರಿಯಾದ ಉತ್ತರ ಏನು? ಎರಡು ಟಾಲು ಎರಡು ಡಾರ್ಫು ಅಥವಾ ಹಂಡ್ರೆಡ್ ಪರ್ಸೆಂಟ್ ಟಾಲ್ ಅಂತ ಕರಿತೀವಿ. ಓಕೆ, ಎಲ್ಲ ಸಂತತಿಗಳು ಟಾಲ್ ಆಗಿರ್ತವೆ, ಏಕೆಂದರೆ ಟಿ ಪ್ರಾಬಲ್ಯವನ್ನು ಹೊಂದಿದೆ ಅಂತಕ್ಕಂಥದ್ದು. ಅಥವಾ ಟೂ ಟಾಲ್ ಟೂ ಟಾಲ್ ಅಂತ ಹೇಳಿ ಹೇಳ್ಬೋದು. ಆಪ್ಷನ್ ಟೂನಲ್ಲಿ ಒನ್ ಎನಲ್ಲಿ ಬರುತ್ತೆ ಅಂತ ಹೇಳ್ತಾರೆ. Okay, next mono hybrid crossing ಅಥವಾ ಏಕತಳಿ ಕ್ರಾಸಿಂಗಿಗೆ ಉದಾಹರಣೆಯಾಗುವಂತಹ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. Which is an example for monohybrid cross? So ಯಾವುದು ಏಕತಳಿ ಕ್ರಾಸಿಂಗಿಗೆ ಉದಾಹರಣೆ ಅಂತ ಕೇಳಿದರೆ ಅದು ಸಸ್ಯದ ಎತ್ತರ, ಅದು ಟಾಲ್ ಅಥವಾ ಡಾರ್ಫ್ ಅಂತಕ್ಕಂಥದ್ದು, ಬೀಜದ ಬಣ್ಣ ಮತ್ತು ಆಕಾರ, ಹೂವಿನ ಬಣ್ಣ ಮತ್ತು ಎತ್ತರ, ಹಣ್ಣುಗಳ ಬಣ್ಣ. ಸೊ ಇದು ಏಕತಳಿ ಕ್ರಾಸಿಂಗಿಗೆ ಅಥವಾ ಮಾನೋ ಹೈಬ್ರಿಡ್ ಕ್ರಾಸಿಗೆ ಯಾವ ಲಕ್ಷಣ ಬರುತ್ತೆ ಅಂದರೆ ಒಂದು ಸಸ್ಯದ ಎತ್ತರ. ಅಂದರೆ ಏಕತಳಿ ಕ್ರಾಸಿಂಗ್ಗೆ ಕೇವಲ ಒಂದೇ ಒಂದು ಲಕ್ಷಣವನ್ನು ಪರಿಗಣಿಸ್ತೀವಿ, ಅದು ಆ ಒಂದು ಸಸ್ಯದ ಎತ್ತರ.
ದ್ವಿತಳಿ ಕ್ರಾಸಿಂಗ್ನಲ್ಲಿ ಎಫ್ ಟು ತಲೆಮಾರಿನಲ್ಲಿ ಅನುಪಾತ ಯಾವುದು ಅಂತ ಕೇಳಿದೆ. The ratio obtained by the di hybrid cross F two ಜನ್ರೇಷನಲ್ಲಿ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಅಂತಕ್ಕಂಥದ್ದು. ಅಂದರೆ ಎರಡು ವಿಭಿನ್ನ ಲಕ್ಷಣಗಳನ್ನು, ಉದಾಹರಣೆಗೆ ಬೀಜದ ಬಣ್ಣ ಮತ್ತು ಆಕಾರ ಗಮನಿಸಿದಾಗ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಅನುಪಾತವನ್ನು ನಾವಿಲ್ಲಿ ಗಮನಿಸ್ತೀವಿ. ನೆಕ್ಸ್ಟ್, ಅನುವಂಶೀಯತೆ ಎಂಬ ಪದವನ್ನು ಯಾರು ಪರಿಚಯಿಸಿದರು? Who introduce the term heredity? ಇದಕ್ಕೆ ಮೊದಲನೇ ಪ್ರಶ್ನೆಗೆ ನಾವು ಉತ್ತರವನ್ನು ನೋಡಿದ್ವಿ, ಹಾಗಾಗಿ ಇದಕ್ಕೆ ಸಮಯ ವೇಸ್ಟ್ ಮಾಡೋದು ಬೇಡ. ಗ್ರಿಗರ್ ಮೆಂಡಲ್ ಅವರು ಬಟಾಣಿ ಸಸ್ಯಗಳ ಮೇಲೆ ಪ್ರಯೋಗ ಮಾಡಿ ಅನುವಂಶಿಕ ನಿಯಮಗಳನ್ನು ಪರಿಚಯ ಮಾಡ್ತಾರೆ. ಹಾಗಾಗಿ ಅನುವಂಶೀಯತೆ ಪದನೂ ಕೂಡ ಅವರೇ ಬಳಕೆ ಮಾಡಿದ್ದು. ಗಂಡು ಮಕ್ಕಳ ಲಿಂಗವನ್ನು ನಿರ್ಧರಿಸುವುದು ತಂದೆ ಅಥವಾ ತಾಯಿಯೇ? Who determine the sex of male child, father or mother? So ಸರಿಯಾದ ಉತ್ತರ ಏನು? ತಂದೆ. ನಿಮಗೆಲ್ಲ ಗೊತ್ತಿದೆ, ತಂದೆಯಿಂದನೇ ಮಗುವಿನ ಗ ಲಿಂಗ ನಿರ್ಧಾರ ಆಗ್ತಕ್ಕಂಥದ್ದು. ಓಕೆ, ಸೊ ಅಲ್ಲಿ ಮಗು ಗಂಡು ಅಥವಾ ಹೆಣ್ಣು ಅಂತಕ್ಕಂಥದ್ದು ಅಥವಾ ಗಂಡು ಮಗು ಅಂತಕ್ಕಂಥದ್ದು ನಿರ್ಧಾರ ಆಗಬೇಕು ಅಂತ ಹೇಳಿದರೆ ಮಗುವಿನ ಗಂಡು ಮಕ್ಕಳ ಲಿಂಗವನ್ನು ನಿರ್ಧರಿಸುವುದು ತಂದೆ ಅಥವಾ ತಾಯಿ. ಅಂದರೆ ತನ್ ತಂದೆಯಿಂದನೇ ಆ ಒಂದು ಲಿಂಗ ನಿರ್ಧಾರ ಆಗುತ್ತೆ. ತಾಯಿಯಲ್ಲಿ ಯಾವಾಗಲೂ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರೋದ್ರಿಂದ ತಂದೆಯಲ್ಲಿರುವಂಥ ಎಕ್ಸ್ ವೈ ಇಂದ ಮಗುವಿನ ಲಿಂಗ ನಿರ್ಧಾರ ಆಗುತ್ತೆ. ಅದು ಗಂಡು ಮಗು ಆಗಿರಬೇಕು ಅಥವಾ ಹೆಣ್ಣು ಮಗು ಆಗಿರ್ಬೋದು. ಸೊ ವೈ ಕ್ರೋಮೋಸೋಮ್ಗಳು ಬಂದರೆ ಗಂಡು ಬ ಬರುತ್ತೆ, ಇನ್ನು ಎಕ್ಸ್ ಕ್ರೋಮೋಸೋಮ್ ಬಂದರೆ ಅದು ಹೆಣ್ಣು ಮಗು ಆಗಿ ಜನನ ಆಗುತ್ತೆ. ಸೊ ಕಾರಣ ತಂದೆನೇ ಆಗಿರ್ತಾರೆ. ಸೊ ಬಟ್ ಇಲ್ಲಿ ಏನಾಗುತ್ತೆ, ನಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹಿಂದಿನ ಕಾಲದಲ್ಲಿ ಅಯ್ಯೋ ಮಗು ಗಂಡು ಮಗುನೇ ಆಗಲಿಲ್ಲ ಅಂತ ಬೇರೆ ಮದುವೆ ಮಾಡೋದನ್ನು ನಾವು ನೋಡಿದ್ವಿ. ಸೊ ಅದಕ್ಕೆ ವೈಜ್ಞಾನಿಕ ಕಾರಣ ತಂದೆನೇ ಕಾರಣ ಆಗಿರ್ತಾರೆ. ಅಂದರೆ ತಂದೆಯ ಲಿಂಗಾಣುಗಳು ಕಾರಣ. ತಂದೆ ಕಾರಣ ಅಂದ ತಕ್ಷಣ ತಂದೆನೇ ಅಂತಲ್ಲ, ತಂದೆಯಲ್ಲಿರ್ತಕ್ಕಂತಹ ಲಿಂಗಾಣುಗಳು. ನೆಕ್ಸ್ಟು ಇವ್ಯಾಲ್ಯೂಷನ್ ಅಂತಂದರೆ ಅಂದರೆ ವ್ಯಾಖ್ಯಾನದ ಕನ್ನಡ ಅನುವಾದ ಮಾಡಿ ಅಂತ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ ಇಲ್ಲಿ ಏನಿಲ್ಲ, ತುಂಬ simple. Evolution is the change in inherited. ಅಂದರೆ ಇಲ್ಲಿ ಜನರೇಷನ್ಗೆ ಸಂಬಂಧಪಟ್ಟಂತೆ ಅವರು ಒಂದು ವಾಕ್ಯವನ್ನು ಕೊಟ್ಟು ಅದನ್ನು ಕನ್ನಡ ಅನುವಾದ ಮಾಡಿ. ಇದು ನಿಮಗೇನು ಅವಶ್ಯಕತೆ ಇರಲ್ಲ. ಉತ್ಕ್ರಾಂತಿ ಅಂದರೆ ಸಸ್ಯ ಪ್ರಾಣಿಗಳಲ್ಲಿ ಹೊಸ ಲಕ್ಷಣಗಳು ಹಂತ ಹಂತವಾಗಿ ಬೆಳೆಯುವಂಥ ಪ್ರಕ್ರಿಯೆ ಅಂತ ಹೇಳ್ತಾರೆ. ಸೊ ಇರಲಿ, ಅದನ್ನು ನೀವು ಪರೀಕ್ಷೆ ದೃಷ್ಟಿಯಿಂದ ಬೇಡ. ಇನ್ನು ಮನುಷ್ಯರಲ್ಲಿ ಲಿಂಗ ನಿರ್ಧಾರ ಯಾವ ಆಧಾರದ ಮೇಲೆ ಆಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕ್ರೋಮೋಸೋಮ್ಗಳ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಕ್ರೋಮೋಸೋಮಲ್ ಬಯಾಸಿಸ್ ಅಂತೇಳಿ ಕರಿತೀವಿ. ಈ ಕ್ರೋಮೋಸೋಮ್ಗಳು ಪುರುಷರಲ್ಲಿ ಎಕ್ಸ್ ವೈ ನೆನಪಿಟ್ಕೊಳ್ಳಿ, ಹಾಗೆ ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳು ಇರ್ತವೆ. ವೈ ಕ್ರೋಮೋಸೋಮ್ ಇದ್ದರೆ ಗಂಡು ಮಗು, ಇಲ್ಲದಿದ್ದರೆ ಅದು ಹೆಣ್ಣು ಮಗು ಆಗುತ್ತೆ. ಇನ್ನು ಕ್ರಾಸಿಂಗ್ ಅಂದರೆ ಏನು? What is crossing? So crossing ಬಗ್ಗೆ ನೀವು ಕೇಳಿರ್ತೀರಿ ಪದವನ್ನು. ಹಾಗಾದರೆ ಕ್ರಾಸಿಂಗ್ ಅಂದರೆ ಏನು? ನೀವು ಅನ್ಕೋಬೋದು ಸರ್ ಇಲ್ಲಿ ಯಾಕೋ ಮಲ್ಟಿಪಲ್ ಚಾಯ್ಸ್ ಹೇಳ್ತಾ ಇಲ್ಲ ಅಂತ. ಸೊ ಎಲ್ಲದಕ್ಕೂ ಮಲ್ಟಿಪಲ್ ಚಾಯ್ಸ್ ಕೊಡ್ತಾ ಹೋಗೋಕ್ಕಾಗಲ್ಲ. ನನ್ನ ಸಮಯವನ್ನು ಉಳಿಸ್ಲಿಕ್ಕೆ ನಿಮಗೆ ಕಂಟೆಂಟನ್ನು ತಿಳಿಸುವಂಥ ಉದ್ದೇಶದಿಂದ ನಾನು ಅದನ್ನು ಮಾಡ್ತಾ ಇದ್ದೀನಿ. ಬಟ್ ಅಲ್ಲಿ ತಲೆಮಾರು ಏನಿತ್ತು, ಅದು ಅನುಪಾತ ಏನಿತ್ತು, ಅದು ನಿಮಗೆ ಕನ್ಫರ್ಮ್ ಆಗಿಲ್ಲ ಅಂತ ನಂಗೆ ಗೊತ್ತು. ಸೊ ಅದನ್ನು ಯಾರೆಲ್ಲ ಟೆಂತ್ ಸಿಲೆಬಸ್ ಪಾಠ ಮಾಡ್ತಿದ್ದೀರಿ ಅವ್ರಿಗೆ ಗೊತ್ತಿರುತ್ತೆ.
ಸೊ ಜನರಲ್ ಆಗಿ ನೋಡೋರಿಗೆ text book, go through the text book, or else I will try to explain in the next or end of the video. So crossing ಅಂದರೆ ಏನು? ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿರುವ ಸಸ್ಯ ಅಥವಾ ಪ್ರಾಣಿಗಳನ್ನು ಪರಸ್ಪರ ಸಂಕರಿಸುವುದನ್ನು. ಓಕೆ, ಫಾರ್ ಎಕ್ಸಾಂಪಲ್ ಅದು ಹೇಗೆ ವಿಭಿನ್ನ ಲಕ್ಷಣಗಳು ಎರಡು, ಈಗ ಬೇರೆ ಬೇರೆ ಹೂವು ಕಲರ್, ಯೆಲ್ಲೋ ಕಲರ್ ಒಂದು ರೆಡ್ ಕಲರ್, ಇವು ಈ ಥರ ಇರುವಂಥ ಹೂವುಗಳನ್ನು ಕ್ರಾಸಿಂಗ್ ಮಾಡೋದು ಅಂತ ಹೇಳ್ತೀವಿ. ಅಂದರೆ ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿರುವಂಥ ಸಸ್ಯ ಅಥವಾ ಪ್ರಾಣಿಗಳು ಪರಸ್ಪರ ಸಂಕರಿಸುವುದನ್ನು ಕ್ರಾಸಿಂಗ್ ಅಂತ ಕರಿತೀವಿ. ಅದರ ಮೂಲಕ ಬೇರೆ ಮತ್ತೆ ವೆರೈಟಿ ಹೂವುಗಳು ಅಲ್ಲಿ ಬರುವ ಚಾನ್ಸಸ್ ಇರುತ್ತೆ. ಸೊ ಕ್ರಾಸಿಂಗ್ ಮೂಲಕ ಹೊಸ ಲಕ್ಷಣಗಳ ಸಂಯೋಜನೆ, ವೇರಿಯೇಷನ್ಗಳು ನಮಗೆ ಸಿಗುತ್ತೆ. ಇನ್ನು ಉತ್ಕ್ರಾಂತಿಯ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದರು ಅಥವಾ evolution, the theory of evolution. So theory of evolution, ಇಲ್ಲಿ ಉತ್ಕ್ರಾಂತಿ ಅನ್ನೋದು ವರ್ಡ್ ಬೇರೆ ಇರ್ಬೋದು ಅಥವಾ ನೀವು ಕರಿಬೋದು, ಆದರೆ ಇಂಗ್ಲೀಷ್ನಲ್ಲಿ ಅರ್ಥ ಮಾಡ್ಕೊಳ್ಳಿ. ವಿಕಾಸ ಅಂತ ಏನು ಹೇಳ್ತೀವಲ್ಲ, who proposed the theory of evolution, ವಿಕಾಸ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತ ನಿಮ್ಮನ್ನು ಕೇಳ್ತಾರೆ. ಸೊ ಟ್ರಾನ್ಸ್ಲೇಷನ್ ಆಗುವಾಗ ಕೆಲವೊಂದು ಪದಗಳು ಒಂದಷ್ಟು ಬೇರೆ ಬೇರೆ ನಮ್ಗೆ ಗೊತ್ತಿಲ್ಲದೆ ಇರುವಂಥ ವರ್ಡ್, ನಾವು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿಲ್ಲದೆ ಇರುವಂಥ ವರ್ಡ್ಗಳು ಬರುತ್ತೆ. ಹಾಗಾಗಿನೇ ನಾನು ಕ್ವಶನ್ಗಳನ್ನು ಎರಡೂ ಲ್ಯಾಂಗ್ವೇಜಲ್ಲಿ ತೊಗೊಂಡಿದ್ದೀನಿ. ಸೊ ವಿಕಾಸ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಚಾರ್ಲ್ಸ್ ಡಾರ್ವಿನ್ ಅವರು. Charles Darwin Origin of Species ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ. ಯಾರು ಬರೆದಿದ್ದು? Charles Darwin, Origin of Species. ನೈಸರ್ಗಿಕ ಆಯ್ಕೆ ಅಥವಾ ನ್ಯಾಚುರಲ್ ಸೆಲೆಕ್ಷನ್ ಸಿದ್ಧಾಂತವನ್ನು ಅವರು ಪ್ರತಿಪಾದನೆ ಮಾಡ್ತಾರೆ. ಸೊ ಈ ನೈಸರ್ಗಿಕ ಆಯ್ಕೆ ಅಂದರೆ ಏನು? ಪ್ರಕೃತಿ ದತ್ತವಾಗಿ ಒಂದು ಕೆಲವೊಂದು ಜೀವಿಗಳಲ್ಲಿ ಕೆಲವೊಂದು ಭಾಗಗಳು ಅವು ಅದು ಗಟ್ಟಿಯಾಗಿ ಉಳ್ಕೊಳ್ತವೆ. ಈ ಎಲ್ಲ ಸಿದ್ಧಾಂತವನ್ನು ಆರಿಜಿನ್ ಆಫ್ ಸ್ಪೀಸೀಸ್ ಒಂದು ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಹಾಗಾಗಿ ಥಿಯರಿ ಆಫ್ ಎವಲ್ಯೂಷನ್ ಅನ್ನು ಕೊಟ್ಟಿದ್ದು ಅವರೇ, ವಿಕಾಸ ಸಿದ್ಧಾಂತವನ್ನು ಮಂಡಿಸಿದ್ದು ಕೂಡ ಅವರೇ. ಇನ್ನು ಲಮಾರ್ಕ್ ಪ್ರಕಾರ ಜೀವಿಗಳಲ್ಲಿ ಹೊಸ ಲಕ್ಷಣಗಳು ಹೇಗೆ ಬರುತ್ತವೆ? ಸೊ ಹೊಸ ಲಕ್ಷಣಗಳು ಹೇಗೆ ಬರ್ತವೆ ಅಂತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಪರಿಸರಕ್ಕೆ ಹೊಂದಿಕೊಳ್ಳಲು ಜೀವಿಗಳು ಮಾಡಿದ ಅಭ್ಯಾಸಗಳಿಂದ ಹೊಸ ಲಕ್ಷಣಗಳು ಬರುತ್ತೆ. ಓಕೆ, ಅಂದರೆ ಯೂಸ್ ಅಂಡ್ ಡಿ ಯೂಸ್ ಅಂತ ಹೇಳ್ತೀವಿ. ಕೆಲವೊಂದು ಅಂಗಗಳನ್ನು ಹೆಚ್ಚು ಬಳಸ್ಕೊಂಡ್ರೆ ಅವು ಗಟ್ಟಿಯಾಗ್ತವೆ, ಕೆಲವೊಂದು ಅಂಗಗಳು ಬಳಸ್ಕೊಳ್ಳದೇ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಬಲಗೈ ಬ್ಯಾಟ್ಸ್ಮನ್, ಎಡಗೈ ಬ್ಯಾಟ್ಸ್ಮನ್, ಬಲಗೈಯನ್ನು ಹೆಚ್ಚು ಬಳಸೋದ್ರಿಂದ ಬಲಗೈಗೆ ಶಕ್ತಿ ಜಾಸ್ತಿ. ಹಾಗೆ ಈ ಜಿರಾಫೆ ಅಂತ ನೀವು ನೋಡಿದಿರಿ, ಅದರ ಕುತ್ತಿಗೆ ಉದ್ದ ಆಗಲಿಕ್ಕೆ ಕಾರಣ ಏನು? ಅದು ಹೆಚ್ಚಿಗೆ ಆ ಕುತ್ತಿಗೆಯನ್ನು ಬಳಸಿ ಅದು ಸೊಪ್ಪನ್ನು ತಿನ್ನಲಿಕ್ಕೆ ಮರಗಳಿಂದ ಪ್ರಯತ್ನ ಮಾಡಿತು. ಈ ಥರ ಅವರು ಅದು ಏನಾಗ್ತಿದೆ, ಆ ಕುತ್ತಿಗೆ ಉದ್ದ ಬಲಿಷ್ಠ ಆಗಲಿಕ್ಕೆ ಕಾರಣ ಆಗಿದೆ. ಮುಂಗಾಲುಗಳು ಅತ್ಯಂತ ಎತ್ತರ ಆಗೋಕ್ಕೆ ಎಲ್ಲದಕ್ಕೂ ಕೂಡ ಅದು ಏನಾಗ್ತಿದೆ, ಬಳಕೆ ಸಿದ್ಧಾಂತ. ಇದನ್ನು ಹೇಳಿದ್ದು ಲಮಾರ್ಕ್. ಸೊ ಕ್ಲಿಯರ್ ಆಯ್ತಲ್ಲ ನಿಮಗೆ? ಒಂದಷ್ಟು ನನಗೆ ತಿಳಿದಿರುವಂಥದ್ದು, ನೆನಪಿರುವಂಥದ್ದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾನು ಯಾವುದೇ ತಯಾರಿ ಮಾಡಿಲ್ಲ, ಯಾಕಂತ ನೀವು ಬೈಕೋಬೋದು. ನಾನು ಆಲ್ರೆಡಿ ಹೇಳಿದ್ದೆ, I am I am going to learning with you. ಇದ್ರ ಮೂಲಕ ನಾನು ಏನಾದರೂ ಒಂಚೂರು ಹೊಸದನ್ನು ಕಲ್ತ್ಕೊತಾ ಇದ್ದೀನಿ. ನಾನು ಅವಾಗ ನಮ್ಮ ಗುರುಗಳು ಪಾಠ ಹೇಳಿದಾಗ ಅಥವಾ ನಾನು ಜಿ ಪಿ ಎಸ್ ಟಿ ಆರ್ಗೆ ಓದ್ಬೇಕಾದ್ರೆ ನಾನು ಸ್ವಲ್ಪ ಅಭ್ಯಾಸ ಮಾಡಿದ್ದು ಸ್ವಲ್ಪ ಸ್ವಲ್ಪ ನೆನಪಿದೆ, ಅದನ್ನು ಹೇಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಇತ್ತಂದರೆ ನನ್ನ ಫ್ರೆಂಡ್ಸ್ಗಳು ಕಮೆಂಟ್ ಮಾಡಿ. ನಾನು ಯಾರು ಕೂಡ ಸ್ಟೂಡೆಂಟ್ ಅಥವಾ ವೀಕ್ಷಕರಂತ ಹೇಳಲ್ಲ. ಸೊ ನನ್ನ ಒಂದು ಸಹಪಾಠಿಗಳು ಈಗ ಆಲ್ರೆಡಿ ಎಷ್ಟೋ ಜನ ಅಪಾಯಿಂಟ್ ಆಗಿ ಹೋಗಿದ್ದಾರೆ, ಅವರೆಲ್ಲರೂ ಕೂಡ ನನಗಿಂತ ಟ್ಯಾಲೆಂಟ್ ಇರೋರೇ. ಬಟ್ ಅವರು ಇದು ಈ ಮಾಧ್ಯಮದಲ್ಲಿ ಹೇಳಲ್ಲ ಅಷ್ಟೇ. ಓಕೆ, ನೀವು ಕೂಡ ನನಗಿಂತ ಟ್ಯಾಲೆಂಟೇ, ನೀವು ಎಲ್ಲೂ ಕೂಡ ಅದನ್ನು ತೋರಿಸ್ಕೊಳ್ಳೋದಾಗಲಿ ಈ ಥರ ಪಾಠ ಹೇಳೋದಾಗಲಿ ಮಾಡಲ್ಲ. ನಿಮ್ಮ ತರಗತಿಯಲ್ಲಿ ಮಕ್ಕಳಿಗೆ ಕಲಿಸ್ತಿದ್ದೀರಾ, so that is well and good. ಹಾಗಾಗಿ ಇದು ನಾನೇನು ದೊಡ್ಡವನಂತ ಹೇಳಲ್ಲ. ಸೊ ಕೆಲವೊಂದು ಅಂಶಗಳನ್ನು ನೀವೇನು ಮಾಡ್ಬೋದು ಅಂದರೆ ನನಗೆ ಹಂಚ್ಕೋಬೋದು ವಿತ್ ಕಮೆಂಟ್, ನೀವು ಕಮೆಂಟ್ ಮೂಲಕ, ಅಥವಾ eight one two three double four one double two ಸಿಕ್ಸ್ಗೆ voice message ಕಳಿಸಿದರೆ ನಾನು ರಿಪ್ಲೈ ಮಾಡ್ತೀನಿ. ತುಂಬ ಮೆಸೇಜ್ ಬಂದಾಗ ರಿಪ್ಲೈ ಮಾಡಲಿಲ್ಲ ಅಂದರೆ ದಯವಿಟ್ಟು ಬೈಕೋಬೇಡಿ. ನೆಕ್ಸ್ಟು ಅಂದರೆ ಯಾವ ಅಂಗವನ್ನು ಹೆಚ್ಚು ಬಳಸ್ತೀವೋ ಅದು ಬೆಳೀತದೆ, ಇನ್ನು ಬಳಸದೇ ಇಲ್ಲದೆ ಇರತಕ್ಕಂಥದ್ದು ಅದು ಬಿದ್ದು ಹೋಗುತ್ತೆ ಅಂತಕ್ಕಂಥದ್ದು. ಮೋಸ್ಟ್ಲಿ ನಾವೆಲ್ಲ ಬಾಲ ಬಳಸಿಲ್ಲ ಅಂತ ಕಾಣುತ್ತೆ, ಹಾಗಾಗಿ ಮಂಗನಿಂದ ನಾವು ಬಂದಾಗ ಬಾಲ ಬಿದ್ದು ಹೋಗ್ಬಿಟ್ಟಿದೆ ಅಲ್ವಾ, ಇರಲಿ. So next survival of the fittest ಎಂಬುದನ್ನು ಯಾರು ಹೇಳಿದರು? ಯಾರು ಹೇಳ್ತಾರೆ ಇದನ್ನು ಅಂದರೆ ಹರ್ಬರ್ಟ್ ಸ್ಪೆನ್ಸರ್. ಅಂದರೆ ಹರ್ಬರ್ಟ್ ಸ್ಪೆನ್ಸರ್ ಅವರು ಸರ್ವೈವಲ್ ಅಂದರೆ ಬದುಕೋದಕ್ಕಾಗಿ ಹೋರಾಟ ಅಂತ ಏನೋ ಅಂತೀವಲ್ಲ, ಫಿಟ್ಟೆಸ್ಟ್ ಯಾರು ಗಟ್ಟಿ ಇರ್ತಾರೋ ಅವ್ರು ಬದುಕ್ತಾರೆ ಅನ್ನೋ ಒಂದು ಮಾತು ಅವರು ಅದನ್ನು ಹೇಳ್ತಾರೆ. ಅಂದರೆ ಚಾರ್ಲ್ಸ್ ಡಾರ್ವಿನ್ ತನ್ನ ನೈಸರ್ಗಿಕ ಆಯ್ಕೆ ಸಿದ್ಧಾಂತವನ್ನು ವಿವರಿಸುವಾಗ ಸ್ಪೆನ್ಸರ್ನ ಈ ಪದವನ್ನು ಬಳಸಿಕೊಂಡು ಅವರು ಹೇಳ್ತಾರೆ. ನೆಕ್ಸ್ಟ್, ಕ್ರೋಮೋಸೋಮ್ಗಳಲ್ಲಿ ವಂಶವಾಹಕ ಮಾಹಿತಿಯನ್ನು ಹೊತ್ತಿರುವ ಅಣು ಯಾವುದು ಅಂದರೆ the molecule carries heredity information in chromosomes. ಯಾವುದಪ್ಪ ಅಂದರೆ ಅದು ನಮ್ಮ D N A, deoxyribonucleic acid. ತುಂಬ ಇಂಪಾರ್ಟೆಂಟ್ ಇದು. ಕ್ರೋಮೋಸೋಮ್ಗಳಲ್ಲಿ ವಂಶವಾಹಕ ಮಾಹಿತಿಯನ್ನು ಅಂದರೆ ಇನ್ಫಾರ್ಮೇಷನ್, ಹೆರಿಡಿಟರಿ ಇನ್ಫಾರ್ಮೇಷನನ್ನು ಅದು ಕಣ್ ಕ್ಯಾರಿ ಮಾಡುವಂಥದ್ದು D N A. D N ಎಲ್ಲಿರ್ತಕ್ಕಂತಹ ಜೀನ್ಗಳು ಪೋಷಕರ ಗುಣಗಳನ್ನು ಅದರ ಒಂದು ಮಕ್ಕಳಿಗೆ, ಸಂತತಿಗೆ ವರ್ಗಾವಣೆಯನ್ನು ಮಾಡ್ತವೆ. ಇದಕ್ಕೆ ಪ್ರಮುಖ ಕಾರಣ D N A. So next ಆ ಡಿ ಎನ್ ಎ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಡಿ ಎನ್ ಎ ನಂತರ ಇದೆಲ್ಲ ನೀವು ಶಾರ್ಟ್ ನೋಟ್ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ ಆಗುತ್ತೆ. ಯಾಕೆ ಅನ್ನೋದು ನಿಮಗೆ ಪರೀಕ್ಷೆ ಹತ್ತಿರ ಬಂದಾಗ ಗೊತ್ತಾಗುತ್ತೆ. ಮಾನವರಲ್ಲಿ ಎಷ್ಟು ಜೋಡಿ ಕ್ರೋಮೋಸೋಮ್ಗಳು ಇರುತ್ತೆ? ಮಾನವನಲ್ಲಿ total how many pairs of chromosomes are found in humans ಅಂದರೆ ಟ್ವೆಂಟಿ ತ್ರೀ ಪೇರ್ಸ್ ಅಥವಾ ನಲವತ್ತಾರು ಕ್ರೋಮೋಸೋಮ್ಗಳು. ಅದರ ಡಬಲ್ ಟ್ವೆಂಟಿ ತ್ರೀ ಅಂದರೆ ನಲವತ್ತಾರು, ಟ್ವೆಂಟಿ ತ್ರೀ ಜೋಡಿ, ಇಪ್ಪತ್ತ್ಮೂರು ಜೋಡಿ ಅಂತ ಹೇಳ್ಬೋದು. ಇಪ್ಪತ್ತೆರಡು ಜೋಡಿ ದೇಹದ ಒಂದು ಕ್ರೋಮೋಸೋಮ್ಗಳು ಮತ್ತು ಒಂದು ಜೋಡಿ ಲಿಂಗ ಕ್ರೋಮೋಸೋಮ್ ಅಂತ ಕರಿತೀವಿ. ಸೊ ಅಲ್ಲಿಗೆ twenty two plus one twenty three ಅಂತ ನಾವು ಹೇಳ್ಬೋದು. ಮೆಂಡಲ್ನ ನಿಯಮಗಳಲ್ಲಿ ಮೆಂಡಲ್ನ ನಿಯಮಗಳಲ್ಲಿ ಸೆಗ್ರಿಗೇಷನ್ ಎಂದರೇನು? So what is the law of segregation according to Mendel ಅಂತ ಕೇಳಿದ್ದಾರೆ. ಸೊ ಪ್ರತಿಯೊಂದು ಲಕ್ಷಣಕ್ಕೆ ಎರಡು ಅಲೀಲ್ಗಳು ಇರುತ್ತವೆ, ಅಂದರೆ ಗ್ಯಾಮೀಟರ್ ರಚನೆಯಾಗುವಾಗ ಅವು ಬೇರ್ಪಡುತ್ತವೆ ಅಂತಕ್ಕಂಥದ್ದು. ಅಂದರೆ ಈ ಒಂದು ಡಾಮಿನೆಂಟ್ ಮತ್ತು ರಿಸೆಸಿವ್ ಅಂತ ಕರಿತೀವಿ. ಡಾಮಿನೆಂಟ್ಗಳು ಮತ್ತು ರಿಸೆಸಿವ್ ಅಲ್ಲೀಲ್ಗಳು ಪ್ರತ್ಯೇಕವಾಗಿ ಗ್ಯಾಮೀಟರ್ಗಳಲ್ಲಿ ಹೋಗ್ತವೆ ಅಂತಕ್ಕಂಥದ್ದು. ಇದು ಬ ಅದು ಲಾ ಆಫ್ ಸೆಗ್ರಿಗೇಷನ್ ಅಂತೇಳಿ ಕರೀತಾರೆ. ಅದು ಮೆಂಡಲ್ ಅವರ ಒಂದು ಪ್ರಕಾರ. ಇನ್ನು ವೇರಿಯೇಷನ್ ಅಂದರೆ ಏನು? ಒಂದೇ ಪ್ರಭೇದದಲ್ಲಿ ಪ್ರಭೇದದ ಜೀವಿಗಳಲ್ಲಿ ಕಂಡುಬರುವ ಸಣ್ಣ ಸಣ್ಣ ಬದಲಾವಣೆಗಳನ್ನು ವೇರಿಯೇಷನ್ ಅಂತ ಕರೀತಾರೆ. ವೇರಿಯೇಷನ್ ಇಲ್ಲದಿದ್ದರೆ ಉತ್ಕ್ರಾಂತಿ ನಡೀತಾ ಇರಲಿಲ್ಲ, ಆ ಥರ ಎವಲ್ಯೂಷನ್ ಆಗ್ತಾ ಇರಲಿಲ್ಲ ಅಂತ, ವೇರಿಯೇಷನ್ ಆಗ್ತಾ ಬರುತ್ತೆ ಅಂತ. ಇನ್ನು ಡಿ ಎನ್ ಎ ಮೂಲ ಘಟಕವನ್ನು ಏನಂತ ಕರೀತಾರೆ? The what is the basic unit of D N A? Basic unit of D N A ಅಂದರೆ ಅದು ನ್ಯೂಕ್ಲಿಯೋಟೈಡ್. ಡಿ ಎನ್ ಎ ಒಂದು ಡಬಲ್ ಹೆಲಿಕ್ಸ್ ರೂಪದಲ್ಲಿ ಇರುತ್ತದೆ. ಅದನ್ನು ಸಕ್ಕರೆ, ಫಾಸ್ಫೇಟ್ ಹಾಗೂ ನೈಟ್ರೋಜನ್ ಬೇಸ್ ಒಳಗೊಂಡ ನ್ಯೂಕ್ಲಿಯೋಟೈಡ್ಗಳು ನಿರ್ಮಿಸುತ್ತವೆ. ಸೊ ನ್ಯೂಕ್ಲಿಯೋಟೈಡ್ ಅದನ್ನು ಮೇಡಪ್ ಮಾಡಿರ್ತವೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಇನ್ನು ಫಾಸಿಲ್ಸ್ ನಮಗೆ ಏನು ತಿಳಿಸುತ್ತವೆ? So fossils, what do fossils tell us ಅಂತ ಕೇಳಿದ್ದಾರೆ. ಸೊ ಫಾಸಿಲ್ಸ್ ಅಂತಂದರೆ ಹಿಂದೆ ಜೀವಾಂಶಗಳು ಅಂತ ಇದೆ, ಇದಕ್ಕೆ ಬೇರೆ ವರ್ಡ್ ಇದೆ, ಫಾಸಿಲ್ಗಳು ಅಂತಲೇ ಕರಿಬೋದು ನೀವು, ಅದನ್ನೇನು ಟ್ರಾನ್ಸ್ಲೇಷನ್ ಮಾಡೋ ಅವಶ್ಯಕತೆ ಇಲ್ಲ I think. ಫಾಸಿಲ್ಗಳು ನಮಗೆ ಏನನ್ನ ತಿಳಿಸ್ತವೆ ಅಂತ ಕೇಳಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಹಿಂದೆ ಹಿಮಾಲಯ ಪರ್ವತದಲ್ಲಿ ಅಲ್ಲಿ ಏನಾದರೂ ಒಂದು ಮೂಳೆಗಳು, ಆ ಪ್ರಾಣಿಗಳ ಒಂದು ಅವಶೇಷಗಳು ಸಿಕ್ಕಾಗ ಅವನ್ನ ನಾವು ಏನಂತ ಸಂಗ್ರಹ ಮಾಡ್ತೀವಿ ಅಂದರೆ ಈ ವಿಕಾಸವನ್ನು ತಿಳಿಸ್ತವೆ ಅಂತಕ್ಕಂಥದ್ದು. ಅಂದರೆ ಜೀವಿಗಳ ಉಗಮ, ಬದಲಾವಣೆ ಮತ್ತು ವಿಕಾಸದ ಇತಿಹಾಸವನ್ನು ತಿಳಿಸ್ತವೆ. ಹಳೆಯ ಕಾಲದ ಸಸ್ಯ ಪ್ರಾಣಿಗಳ ಸಾಕ್ಷಿ ಹಿಂದಿನ ಜೀವಿಗಳೊಂದಿಗೆ ಅವುಗಳನ್ನು ಹೋಲಿಸಿ ವಿಕಾಸ ಹೇಗಾಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡ್ತವೆ. ಸೊ ಇದು ನಿಮಗೆ ನೋಡ್ಬೋದು, ಎಷ್ಟೊಂದು ಪಕ್ಷಿಗಳು ಅವೆಲ್ಲ ಮೊದಲಿದ್ದಂಥ ಪಕ್ಷಿಗಳಿಗೆ ಹಲ್ಲಿತ್ತು ಅಂತಕ್ಕಂಥದ್ದು. ಈ ರೀತಿಯಾಗಿ ನಾವೆಲ್ಲವನ್ನು ನೋಡ್ತೀವಿ. ಹಾಗೆ ಮನುಷ್ಯರ ಒಂದು ತಲೆಬುರುಡೆಗಳಲ್ಲಿ ಮಂಗನಿಗೆ ಹೋಲುವಂಥ ರಚನೆಗಳು, ಆದಿಮಾನವರು ಹೇಗಿದ್ರು ಅದೆಲ್ಲವನ್ನು ಕೂಡ ನಾವು ಈ ಒಂದು ಫಾಸಿಲ್ಸ್ಗಳಿಂದನೇ ಹೆಚ್ಚು ಗಮನಿಸ್ತಕ್ಕಂಥದ್ದು. ಇನ್ನು ಅದು ಆಗಲೇ ಹೇಳ್ದಂಗೆ ಅದೇ ಬಂತು ನೋಡಿ, ಹೋಮೋಸೆಪಿಯನ್ಸ್ ಅಂತ ಹೇಳಿದ್ವಲ್ಲ, ಅದು ಕೂಡ ಒಂದು ಫಾಸಿಲ್ಗಳಿಂದ ನಾವು ಅದನ್ನ ಕಂಡುಹಿಡ್ಕೊಂಡಿದ್ದು. ಹೋಮೋಸೆಪಿಯನ್ಸ್ ಯಾವ ಪ್ರಭೇದದ ಹೆಸರು ಅಂದರೆ ಸೈಂಟಿಫಿಕ್ ನೇಮ್ ಅಂತ ಹೇಳಿ ಹೇಳಿದರೆ ಅದಕ್ಕೆ ಮಾನವ ಅಂತ ಹೇಳ್ತೀವಿ. ಹೋಮೋಸೆಪಿಯನ್ ಅಂದರೆ ಹಿಂದಿನ ಮಾನವರ ವೈಜ್ಞಾನಿಕ ಹೆಸರು ಹೋಮೋಸೆಪಿಯನ್ಸ್. ಇದರ ಅರ್ಥ ಜ್ಞಾನಿ ಮನುಷ್ಯ ಅಂತ ಹೇಳಿ ಹೇಳ್ತಾರೆ. ಇನ್ನು ನೈಸರ್ಗಿಕ ಆಯ್ಕೆ, ನ್ಯಾಚುರಲ್ ಸೆಲೆಕ್ಷನ್ ಅಂದರೆ ಏನು? What is natural selection? ಪರಿಸರಕ್ಕೆ ಹೆಚ್ಚು ಹೊಂದಿಕೊಂಡಂತಹ ಜೀವಿ ಉಳಿದುಕೊಳ್ಳುವುದು, ಪ್ರಬಲ ಜೀವಿಗಳು ದುರ್ಬಲ ಜೀವಿಗಳು ನಾಶವಾಗುವುದನ್ನು ನೈಸರ್ಗಿಕ ಆಯ್ಕೆ ಅಂದರೆ ಪ್ರಕೃತಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ, ಯಾರು ಸ್ಟ್ರಾಂಗ್ ಇರ್ತಾರೋ ಅವ್ರನ್ನ, ವೀಕ್ ಇದ್ದವರು ನಾಶ ಆಗ್ತಾರೆ ಅಂತಕ್ಕಂಥದ್ದು. ಡಾರ್ವಿನ್ ಈ ತತ್ವವನ್ನು ತನ್ನ ವಿಕಾಸ ಸಿದ್ಧಾಂತದಲ್ಲಿ ವಿವರಣೆಯನ್ನು ಮಾಡಿದ್ದಾರೆ.
ಇನ್ನು ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಗಳು ಯಾವ ಕ್ರೋಮೋಸೋಮ್ಗಳು ಅಂತ ಕರೀತಾರೆ? ಸೊ ಅವನ್ನ ನಾವು ಸೆಕ್ಸ್ ಕ್ರೋಮೋಸೋಮ್ಸ್ ಅಥವಾ ಲಿಂಗ ನಿರ್ಧಾರಕ ಕ್ರೋಮೋಸೋಮ್ಗಳು ಅಂತ ಕರೀತಾರೆ. ಇವುಗಳು ಮಾನವನ ಲಿಂಗವನ್ನು ನಿರ್ಧಾರ ಮಾಡ್ತವೆ. ಎಕ್ಸ್ ಎಕ್ಸ್ ಇದ್ದರೆ ಫೀಮೇಲ್ ಆಗುತ್ತೆ, ಎಕ್ಸ್ ವೈ ಇದ್ದರೆ ಮೇಲ್ ಆಗುತ್ತೆ. ಇದು ಸಾಕಷ್ಟು ಬಾರಿ ಪುನರಾವರ್ತನೆ ಆಗಿದೆ, ಇದನ್ನು ಯಾವಾಗಲೂ ನೆನಪಿಟ್ಕೊಳ್ಳಿ. ಇನ್ನು ಎಫ್ ಟು ತಲೆಮಾರಿನಲ್ಲಿ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಅನುಪಾತ ದೊರೆಯುವಂತಹ ಕ್ರಾಸ್ ಯಾವುದು ಅಂದರೆ ಎಫ್ ಟು ಅಂದರೆ ದ್ವಿತಳಿ ಕ್ರಾಸಿಂಗಲ್ಲಿ, ಡಿ ಹೈಬ್ರಿಡ್ ಕ್ರಾಸಿಂಗಲ್ಲಿ ನಾವು ಎರಡು ಲಕ್ಷಣಗಳನ್ನು ಪರಿಗಣಿಸಿದಾಗ ಬೀಜದ ಬಣ್ಣ ಅಥವಾ ಆಕಾರ ಈ ಅನುಪಾತ ಬರುತ್ತೆ, ನೈನ್ ಇಷ್ಟು ತ್ರೀ ಇಷ್ಟು ತ್ರೀ ಇಷ್ಟು ಒನ್. ಡಿ ಎನ್ ಎಯನ್ನು ಆವಿಷ್ಕಾರವನ್ನು ಯಾರು ಮಾಡ್ತಾರೆ? Who discovered the structure of D N A? So D N A ಆವಿಷ್ಕಾರವನ್ನು Watson ಮತ್ತು ಕ್ರಿಕ್ ಅಂತಕ್ಕಂಥವ್ರು, ಕಿರಿಕ್ ಅಲ್ಲ ಕ್ರಿಕ್. ಸೊ ವಾಟ್ಸಪ್ ಮತ್ತು ಕಿರಿಕ್ ನೆನ್ಪಿಟ್ಕೊಳ್ಳೋಕ್ಕೆ ಅಲ್ಲ, ವಾಟ್ಸಪ್ ಅಲ್ಲ, ವ್ಯಾಟ್ಸನ್. ಸೊ ವಾಟ್ಸನ್ ಮತ್ತು ಕ್ರಿಕ್ ಅಂತಕ್ಕಂಥವ್ರು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಡಿ ಎನ್ ಎದ ಡಬಲ್ ಹೆಲಿಕ್ಸ್ ರಚನೆಯನ್ನು ಅವರು ವಿವರಣೆಯನ್ನು ಕೊಡ್ತಾರೆ. ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ಅವರಿಬ್ಬರು ಸೇರಿ ಆ ಒಂದು ಡಿ ಎನ್ ಎ ಸ್ಟ್ರಕ್ಚರನ್ನು ಕೊಡ್ತಾರೆ. ಅದು ಬಂದು ಡಬಲ್ ಹೆಲಿಕ್ಟಿಕಲ್ ಹೆಲಿಪ್ಟಿಕ್ ಡಬಲ್ ಹೆಲಿಕ್ಸ್ ರಚನೆ ಅಂತ ಹೇಳ್ತೀವಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ಫಾಸಿಲ್ಗಳ ಬಗ್ಗೆ ಆಯಿತು, ಹೋಮೋಸೆಪಿಯನ್ಗಳ ಬಗ್ಗೆ ಆಯಿತು, ನೈಸರ್ಗಿಕ ಆಯ್ಕೆಯನ್ನು ನೋಡ್ದಾಯ್ತು, ಇನ್ನು ಮಾನವನ ಲಿಂಗ ನಿರ್ಧಾರಕಗಳು ಹಾಗೆ ಎರಡನೇ ತಲೆಮಾರಿನ ಎರಡು ಲಕ್ಷಣಗಳನ್ನು ಕ್ರಾಸ್ ಮಾಡಿದಾಗ ಮತ್ತು ಡಿ ಎನ್ ಎಯನ್ನು ಕಂಡುಹಿಡಿದವರು ಯಾರು? ನೆಕ್ಸ್ಟು ಮಾನವನ ಶಿಶುವಿನ ಲಿಂಗವನ್ನು ನಿರ್ಧರಿಸುವುದು ಯಾವ ಕ್ರೋಮೋಸೋಮ್? ಸೊ ವೈ ಕ್ರೋಮೋಸೋಮ್ ಅಂತಕ್ಕಂಥದ್ದು. ಅದು ತಂದೆಯಿಂದ ಬರುವಂಥ ವೈ ಕ್ರೋಮೋಸೋಮ್ ಇದ್ದರೆ ಅದು ಗಂಡು ಶಿಶು, ಇಲ್ಲದಿದ್ದರೆ ಹೆಣ್ಣು ಶಿಶು. ಸಾಕಷ್ಟು ಬಾರಿ ರಿಪೀಟ್ ಆಗಿರುವಂಥ ಪ್ರಶ್ನೆ. ಇನ್ನು ಆರಿಜಿನ್ ಆಫ್ ಸ್ಪೀಸೀಸ್ ಪುಸ್ತಕವನ್ನು ಬರೆದವರು ಯಾರು ಅಂದರೆ ನಾನು ಇದು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಚಾರ್ಲ್ಸ್ ಡಾರ್ವಿನ್ ಅಂತಕ್ಕಂಥದ್ದು. ನೆಕ್ಸ್ಟ್ ಇದು ಸಾವಿರದ ಎಂಟುನೂರ ಐವತ್ತ ಒಂಬತ್ತರಲ್ಲಿ ಈ ಪುಸ್ತಕವನ್ನು ಪ್ರಕಟಿಸಿದರು. ಇದರಲ್ಲಿ ನೈಸರ್ಗಿಕ ಆಯ್ಕೆ ಮೂಲಕ ವಿಕಾಸ ಸಿದ್ಧಾಂತವನ್ನು ವಿವರಣೆಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು. ಸೊ ಇದಿಷ್ಟು ಪ್ರಶ್ನೆಗಳನ್ನು ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೇಯ್ನ್ ಕಾನ್ಸಂಟ್ರೇಷನ್ ಮಾಡಿರ್ತಕ್ಕಂಥದ್ದು ಈ ಬೇಸಿಕ್ ಆಗಿ, ಅಂದರೆ ನಾನಿಲ್ಲಿ ಡೀಪ್ ಆಗಿ ಅಂತ ಹೇಳಿ ವರ್ಡ್ ಯೂಸ್ ಮಾಡೋದಿಲ್ಲ, ಬೇಸಿಕ್ ಆಗಿ ಏನೆಲ್ಲ ಇಂಪಾರ್ಟೆಂಟ್ ಇದೆ ಅದನ್ನು ನಾನು ನಿಮಗೆ ಕವರ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಈಗ ಆಲ್ರೆಡಿ ವಿಡಿಯೋದ ಉದ್ದ ಇಪ್ಪತ್ತು ನಿಮಿಷಕ್ಕೂ ಹೆಚ್ಚು ಆಗಿದೆ. ಅದರಲ್ಲಿ ಒಂದು ನಿಮಿಷ ನಾನೇ ಜನರಲ್ನ ಮಾತಾಡ್ಬಿಟ್ಟಿರ್ತೀನಿ. ಇನ್ನು ಇಪ್ಪತ್ತು ನಿಮಿಷ ಈ ಒಂದು ವಿಡಿಯೋದ ಸದುಪಯೋಗವನ್ನು ನೀವು ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟ್ ಇದ್ದು ನೀವು ಕಾಳಜಿ ಇತ್ತು ಅಂದರೆ ನೀವೇನು ಮಾಡ್ಬೋದು, ಟೆಕ್ಸ್ಟ್ ಬುಕ್ಕಿಗೆ ಹೋಗಿ tenth standard ಆ ವಿಕಾಸ ಅನುವಂಶೀಯತೆ ಅಂತಕ್ಕಂಥ ಏನು ಪಾಠ ಇದೆಯಲ್ಲ, I think ಅದು ಒಂಬತ್ತನೇ ಪಾಠ ಇರಬೇಕು. ಆ ಪಾಠವನ್ನು ನೀವು ಸ್ಟಡಿ ಮಾಡಿ, ಅಭ್ಯಾಸ ಮಾಡಿ, ಇನ್ನಷ್ಟು ಈ ಪ್ರಶ್ನೆಗಳು ಅಥವಾ ಇನ್ನಷ್ಟು ಕ್ಲಾರಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಹಾಗೆ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದ ಪ್ಲೇ ಲಿಸ್ಟನ್ನು ಕೊಟ್ಟಿರ್ತೀನಿ. ಹಾಗೆ ಟೆಲಿಗ್ರಾಮ್ ಗ್ರೂಪ್, ವಾಟ್ಸಪ್ ಗ್ರೂಪನ್ನು ಕೂಡ ಕೊಟ್ಟಿರ್ತೀನಿ. ಅಲ್ಲೂ ಕೂಡ ನೀವು ಬೇಕಂದರೆ ಜಾಯ್ನ್ ಆಗ್ಬೋದು. ಆ, ಯಾಕಂದರೆ ನಿಮಗೇನಾದರೂ ಹಿಂದಿನ ಒಂದು ವಿಡಿಯೋಗಳು ಬಂದಿಲ್ಲ ಅಥವಾ ನೋಟಿಫಿಕೇಶನ್ ಬಂದಿಲ್ಲ ಅಂದರೆ ಸೊ ನಿಮಗೆ ಅಲ್ಲಿ ಆ ಲಿಂಕ್ಗಳು ಸಿಗ್ತವೆ. ಧನ್ಯವಾದಗಳು.